Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಮನೆಯಲ್ಲಿ ಎಷ್ಟೋ ಕಿರುಕುಳ, ತೊಂದರೆ, ನೋವು ಇದೆಲ್ಲ ಪಡ್ತಾ ಇರ್ತಾರೆ. ಅದೊಂದು ಕಡೆ ಆದರೆ ಆರ್ಥಿಕ ಸಮಸ್ಯೆ ಅನ್ನೋದು ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನಾವು ಏನು ಅಂದ್ಕೊಂಡ್ರು ಅದೆಲ್ಲ ಉಲ್ಟಾ ಆಗ್ತಾ ಇದೆ. ಎಲ್ಲ ಕೈ ಮೀರಿ ಕೆಲಸಗಳು ನಡೀತಾ ಇದೆ. ತುಂಬ ನೋವಾಗ್ತಾ ಇದೆ. ಜೀವನದಲ್ಲಿ ಏನೂ ಬೇಡ, ಯಾಕೆ ಸುಮ್ಮನೆ ನಾವು ಏನು ಅಂದ್ಕೊಂಡ್ರು ಯಾಕೋ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಮನಸ್ಸಿಗೆ ನೋವಾಗುವ ಒಂದು ಮನಸ್ಥಿತಿ ಕೂಡ ಇರುತ್ತೆ. ತುಂಬ ಜನಕ್ಕೆ ಈ ರೀತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಎಷ್ಟು ಘಟನೆಗಳು ನಡೀತಾ ಇರುತ್ತೆ, ಅದೆಲ್ಲ ನಮ್ಮ ಕೈ ಮೀರಿ ನಡೆದಾಗ ಏನು ಮಾಡಬೇಕು ಅನ್ನೋದು ತೋಚಿರಲ್ಲ. ಆಗ ನಾವು ಈ ಮಂತ್ರಗಳ ಬಗ್ಗೆ ತಿಳ್ಕೊಂಡಿದ್ರೆ ಬಹಳ ಒಳ್ಳೆಯದಾಗುತ್ತೆ. ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ಸುಮಾರು ಜನಕ್ಕೆ ಈ ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡ ಮೇಲೆ ಎಷ್ಟೋ ಮಿರಾಕಲ್ಸ್ ನಡೆದಿದೆ. ನಮ್ಮ ಜೀವನದಲ್ಲಿ ಬಹಳ ಒಳ್ಳೆಯದಾಗ್ತಾ ಇದೆ. ಮನಸ್ಸಿಗೆ ತುಂಬ ನೋವು ಪಡ್ತಾ ಇದ್ವಿ. ಈ ಮಂತ್ರಗಳನ್ನು ಜಪ ಮಾಡಿದ್ಮೇಲೆ ಮನಸ್ಸಿಗೆ ತುಂಬ ಸಮಾಧಾನ ಆಗ್ತಾಯಿದೆ. ನಾವು ಅಂದ್ಕೊಂಡಿರೋ ಕೆಲಸಗಳು ಒಂದೊಂದೇ ಆಗ್ತಾಯಿದೆ ಅಂತಂದ್ಬಿಟ್ಟು ಕೂಡ ಒಳ್ಳೆ ಕಮೆಂಟ್ಸ್ ಆಗ್ತಾಯಿದ್ದಾರೆ ಸ್ನೇಹಿತರೆ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ನಾವು ಏನೋ ಒಂದು ಅಂದ್ಕೊಂಡಿರ್ತೀವಿ, ಆ ಕೆಲಸ ಆಗ್ತಾ ಇರೋದಿಲ್ಲ. ಆಗ ನಾವು ಅಂದ್ಕೊಳ್ತೀವಿ ಯಾವ ದೇವರು ಇಲ್ಲ, ಯಾವ ಮಂತ್ರಗಳು, ಯಾವ ಪೂಜೆಗಳು ಎಷ್ಟೇ ಮಾಡಿದ್ರೂ ಅಷ್ಟೇ ನಮ್ಮ ಜೀವನ ಅಂತಂದ್ಬಿಟ್ಟು. ಆದರೆ ನಮ್ಮ ಕರ್ಮ ಫಲಗಳು ಅನ್ನೋದು ಒಂದಿರುತ್ತೆ. ನಾವು ದೇವ್ರನ್ನ ಎಷ್ಟೇ ನಂಬಿರಬಹುದು, ಎಷ್ಟೋ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇರಬಹುದು, ಆದರೆ ನಾವು ಮಾಡುವ ಕೆಲಸಗಳಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ಒಂದು ನಮ್ಮ ಕರ್ಮ ಫಲಗಳು ಅಂತ ಏನು ಹೇಳ್ತೀವಿ, ಅದರ ಒಂದು ಏನು ಸಿಗುತ್ತೋ ಅದನ್ನು ಮಾತ್ರನೇ ನಾವು ಈ ದಿನಗಳಲ್ಲಿ ಈ ಕಷ್ಟಗಳು ಸುಖನೋ ಏನೋ ಒಂದು ಅನುಭವಿಸ್ತಾ ಇರ್ತೀವಿ ಅಂತ ಅಂದ್ಕೊಳ್ಬೇಕಾಗುತ್ತೆ. ತಡವಾಗಬಹುದು. ಕೆಲವೊಬ್ಬರಿಗೆ ನಿಂತ ಜಾಗದಲ್ಲೇ ಈ ಮಂತ್ರಗಳ ಒಂದು ಶಕ್ತಿ ಗೊತ್ತಾಗಿದೆ ಸ್ನೇಹಿತರೆ. ತುಂಬ ನಾವು ಕಷ್ಟಪಡ್ತಾ ಇದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಪರಿಚಯಸ್ಥರು ಅಥವಾ ನಮ್ಮ ಸ್ನೇಹಿತರು ಯಾರೇ ಇರಬಹುದು, ಅವರಿಗೆ ಏನಾದರೂ ತೊಂದರೆ ಬಂದಾಗ ನಮ್ಮ ಮಕ್ಕಳಿಗೆ ಆಗಿರಬಹುದು, ಮತ್ತು ಯಾರಾದರೂ ಸ್ನೇಹಿತರೆ. ಯಾಕಂದರೆ ನಾವು ಯಾರನ್ನ ನಮ್ಮ ಸಂಬಂಧಿಕರು, ಸ್ನೇಹಿತರು ಅಥವಾ ನಮ್ಮ ಬಂಧು ಬಳಗ ಅಂತ ಹೇಳ್ತೀವಿ ನೋಡಿ, ಅವರಿಗೋಸ್ಕರ ಕೂಡ ಈ ಮಂತ್ರಗಳನ್ನು ಜಪ ಮಾಡಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ದಿನ ಎದ್ದ ಕೂಡಲೇ ನಾವು ಪ್ರತಿನಿತ್ಯ ಈ ಮಂತ್ರನ ಹೇಳ್ಕೊಳ್ಬಹುದು. ಹಾಗೆ ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಭಾನು ಅಂತಂದ್ಬಿಟ್ಟು, hi sister, I am Bhanu. ನೀವು ಹೇಳಿ ಹೇಳಿದ್ದು ಖಂಡಿತ ನಿಜ. ಅಮ್ಮನ ದಯೆಯಿಂದ ಎಲ್ಲ ಒಳ್ಳೆಯದಾಗ್ತಾ ಇದೆ. Thank you so much sister. ಅಮ್ಮನಿಗೆ ತುಂಬ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಅಂದರೆ ಮಂತ್ರಗಳನ್ನು ಹೇಳಿಕೊಂಡು ಅವ್ರಿಗೂ ಕೂಡ ತುಂಬ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಇದೇ ರೀತಿ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ನಾವು ಏನಾದರೂ ಕೇಳಿಕೊಂಡಾಗ ಕೆಲಸಗಳು ಏನಾದರೂ ಸ್ವಲ್ಪ ಲೇಟ್ ಆಗಿಬಿಟ್ರೆ ನಾವು ನಂಬಿಕೆನ ಬಿಟ್ಬಿಡ್ತೀವಿ, ಅದು ಮನುಷ್ಯನ ಸ್ವಭಾವ ಸ್ನೇಹಿತರೆ. ಆದರೆ ನಾನು ಆಗಲೇ ಹೇಳಿದೆ, ಅದರಿಂದ ಸ್ವಲ್ಪ ತಾಳ್ಮೆಯಿಂದ ಇದ್ದು, ಯಾಕಂದರೆ ನಾವು ಬೆಳಗ್ಗೆ ಎದ್ದ ಕೂಡಲೇ ಆ ದಿನ ಚೆನ್ನಾಗಿರಬೇಕು ಅಂತ ಬಯಸ್ತೀವಿ ಪ್ರತಿಯೊಬ್ಬರೂ. ಅದಕ್ಕೋಸ್ಕರ ಯಾವುದೇ ನಿಯಮವಿಲ್ಲದೆ ಸುಮಾರು ಜನ ನಾವು ಓದ್ತಾ ಇದ್ದೀವಿ, ಪಿ ಜಿಯಲ್ಲಿದ್ದೀವಿ, ಕೆಲಸಗಳು ಬೆಳಗ್ಗೆ ಎದ್ದ ಕೂಡಲೇ ಅರ್ಲಿ ಮಾರ್ನಿಂಗೇ ಪಾಪ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊರಡಬೇಕು, ಕೆಲಸಗಳಿಗೆ ಆಚೆಯೂ ದುಡಿಬೇಕು, ಈ ರೀತಿ ಪರಿಸ್ಥಿತಿಗಳು ಎಲ್ರಿಗೂ ಇರುತ್ತೆ. ಅದರಿಂದ ನೀವು ಎದ್ದ ಕೂಡಲೇ ಏನೂ ಇಲ್ಲ ಸ್ನೇಹಿತರೆ, ಹಾಸಿಗೆ ಮೇಲೇ, ಯಾಕಂದರೆ ಈ ಒಂದು ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ ಹಾಗೂ ಯಾವುದೇ ನಿಯಮ ಇಲ್ಲ. ಆದರೆ ನಂಬಿಕೆ ಇಡಬೇಕು ಅಷ್ಟೇ. ನಂಬಿಕೆಯಿಂದ ನಿಮ್ಮ ಕೋರಿಕೆ ಅಥವಾ ನಿಮ್ಮ ದಿನ ಚೆನ್ನಾಗಿರಬೇಕು, ಆ ದಿನ ಪೂರ್ತಿ ನಮಗೆ ಒಂದು ಎಲ್ಲ ಶುಭ ಕಾರ್ಯಗಳು ನಡಿಬೇಕು ಅನ್ನೋ ಆಸೆ ಎಲ್ರಿಗೂ ಇರೋದ್ರಿಂದ ನೀವು ಕೈಗಳನ್ನ ನೋಡ್ಕೊಳ್ತಾ ಈ ಮಂತ್ರನ ಐದು ಸಾರಿ ಹೇಳ್ಕೊಳ್ಳಿ ಸಾಕು. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ವರಾಹ ರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ, ವರಾಹ ರೂಪಿಣಿ ಶಿವೆ ನಾರಾಯಣಿ ನಮೋಸ್ತುತೆ. ಮಂತ್ರಗಳಿಗೆ ತುಂಬ ಶಕ್ತಿ ಇರೋದ್ರಿಂದ ನಂಬಿಕೆ ಇಟ್ಟು ನಾವು ಆ ದಿನ ಪೂರ್ತಿ ಚೆನ್ನಾಗಿರಬೇಕು ಅಥವಾ ನಮ್ಮ ಕೋರಿಕೆಗಳು ನೆರವೇರಬೇಕು, ಏನೇ ಆಗಿರಬಹುದು, ನಿಮ್ಮ ಕೋರಿಕೆ ಕನಸು ಇದೆಲ್ಲನೂ ಈ ರೂಪದಲ್ಲೇ, ಅಂದರೆ ನಿದ್ದೆಯಿಂದ ಎದ್ದ ಕೂಡಲೇ ಈ ಮಂತ್ರ ಜಪ ಮಾಡಿ ನೋಡಿ. ಹಾಗೆ ದಿನ ಪೂರ್ತಿ ಅಂದರೆ ಸೆಂಟ್ರಲ್ ಕೂಡ ನಾವು ಹೇಳ್ಕೊಳ್ಬಹುದಾ ಅಂದರೆ ತಪ್ಪದೇ ಹೇಳ್ಕೊಳ್ಬಹುದು. ಯಾಕಂದರೆ ಹಠಾತ್ತಾಗಿ ಏನಾದರೂ ತೊಂದರೆಗಳು ಬಂದಾಗ, ಹಾಗೆ ಆರೋಗ್ಯ ಸಮಸ್ಯೆಗಳೇನಾದರೂ ಬಂದಾಗ, ದುಡ್ಡಿನ ಪ್ರಾಬ್ಲಮ್ ಏನಾದರೂ ಬಂದಾಗ ನಮಗೆ ನಾವು ಯಾರನ್ನ ನೆನೆಸ್ಕೊಳ್ತೀವಿ, ತಾಯಿ ನಮ್ಮನ್ನು ಈ ಕಷ್ಟದಿಂದ ಪಾರು ಮಾಡು ಅಂತಂದ್ಬಿಟ್ಟು ಕೇಳ್ಕೊಳ್ತೀವಿ. ಆ ರೀತಿ ತಾಯಿಯನ್ನು ಕೇಳಿಕೊಂಡು ನೋಡಿ, ಆಗ ಆ ದಿನ ನಿಮಗೆ ಎಷ್ಟು ಶುಭದಾಯಕವಾಗಿರುತ್ತೆ ಅನ್ನೋದು ಪ್ರತಿಯೊಬ್ಬರೂ ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ಈ ಸರಳ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.